ಈಗ ಬಿಡದಿಲಿ ನಡೀತಿರ್ತಕ್ಕಂಥ ಏನು ಸಾರ್ವಜನಿಕವಾಗಿರ್ತಕ್ಕಂಥ ರಸ್ತೆ ತೆರವುಗೊಳಿಸುವಂಥ ಒಂದು ಕೆಲಸದಲ್ಲಿ ಸಾರ್ವಜನಿಕವಾಗಿ ಒಂದು ಉತ್ತಮವಾದಂಥ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಇಲ್ಲಿ ಯಾರೋ ನಾಲ್ಕು ಅಂಗಡಿನೋ ಹತ್ತು ಅಂಗಡಿನೋ ಇಪ್ಪತ್ತು ಅಂಗಡಿನೋ ಅವರ ಅನುಕೂಲಕ್ಕೆ ತಕ್ಕಂತೆ ಇವತ್ತವರೆಗೂ ಇತ್ತದು. ಆದರೆ ಇವತ್ತು ರಸ್ತೆ ತೆರವುಗೊಳಿಸೋದ್ರಿಂದ ಸಾರ್ವಜನಿಕರಿಗೆ ಅದರಿಂದ ಭಾಳಷ್ಟು ಅನುಕೂಲಗಳಾಗ್ತದೆ. ನಾವೇ ಆ ರೋಡಲ್ಲಿ ಓಡಾಡೋಕ್ಕೆ ನಾವು ಅಷ್ಟು ಭಾಳಷ್ಟು ಶ್ರಮ ಅಲ್ಲಿ ಆಗ್ತದೆ. ಈ ಕಡೆನೂ ವೆಹಿಕಲ್ ಇರ್ತದೆ, ಆ ಕಡೆನೂ ವೆಹಿಕಲ್ ಇರ್ತದೆ, ಮಧ್ಯೆ ಹೋಗೋಕ್ಕಾಗಲ್ಲ. ಹೆಂಗಸರುಗಳಿಗೂ ತೊಂದರೆ, ಗಂಡಸರುಗಳಿಗೂ ತೊಂದರೆ, ವಯಸ್ಸಾದವ್ರಿಗೆ ತೊಂದರೆ. ಅಲ್ಲಿ ಎರಡು ಸ್ಕೂಲ್ ಬರ್ತವೆ, ಒಂದು ಬಸವೇಶ್ವರ ಸ್ಕೂಲ್ ಬರ್ತದೆ, ಇನ್ನೊಂದು ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆನೂ ಬರ್ತದೆ, ಕಾಲೇಜು ಕೂಡ ಇದೆ ಅಲ್ಲಿ.
ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಲ್ಲ.
ಇವನ್ ರೈಲ್ವೆ ಸ್ಟೇಷನ್ಗೂ ಕೂಡ ಅಲ್ಲೇ ಹೋಗ್ಬೇಕಾಗ್ತದೆ. ಅಲ್ಲಿ ಮಕ್ಕಳು ಹೋಗ್ಬೇಕಂದ್ರೆ ಅವ್ರು ಬರ್ತಕ್ಕಂಥ ಪರಿತಪನೆ ಯಾರಿಗೂ ಬೇಡ. ಅದು ಅಷ್ಟು ಇದು ಅಲ್ಲಿ ಹೋಗ್ಬೇಕಂದ್ರೆ ಏನೋ ಕಿಷ್ಕಿಂದ ಬಿಡದಿ ರೋಡಲ್ಲಿ ಹೋಗ್ತಾ ಇದೀವಾ ಇಲ್ಲ ಅಂತ ಅನಿಸ್ತದೆ. ಆ ಥರದಲ್ಲಿ ಇವತ್ತಿಗೂ ಜನ ಭಾಳ ಕಷ್ಟಪಟ್ಟು ಬರ್ತಾ ಇದ್ದಾರೆ. ಮತ್ತೆ ಹಿಂದೆ ಇದ್ದಂಥ ಬಿಡದಿಗೂ ಇವಾಗಿನ ಬಿಡದಿಗೂ ನಿಮಗೆ ಗೊತ್ತಿರೋ ಥರ ಅಜಗಜಾಂತರ ವ್ಯತ್ಯಾಸ ಇದೆ. ಮಾನ್ಯ ನಮ್ಮ ಮಂಜು ಅವರು, ನಮ್ಮ ಸ್ನೇಹಿತರಾದಂಥ ಮಂಜು ಅವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿನ ನಾನು ನೋಡಿದೆ. ಅದರಲ್ಲಿ ಅವ್ರು ಹೇಳ್ತಾರೆ, ಹಿಂದೆ ಶಿವಣ್ಣವ್ರು ಆಳ್ವಿಕೆ ಮಾಡಿದ್ರು, ಬಿ ಸಿ ಚಂದ್ರಶೇಖರ್ ಅವರು ಆಳ್ವಿಕೆ ಮಾಡಿದ್ರು ಅಂತ ಹೇಳ್ತಾರೆ. ಅವತ್ತು ಏನೂ ಇರಲಿಲ್ವಾ ಇದು ಅಂತ ಕೇಳ್ತಾರೆ. ನಾನು ಅವ್ರು ಹೇಳೋದೇನಂತಂದರೆ, ಅವತ್ತಿದ್ದಂಥ ಜನಸಂಖ್ಯೆ ಇವತ್ತಿರ್ತಕ್ಕಂಥ ಬಿಡದಿ ಜನಸಂಖ್ಯೆ ವ್ಯತ್ಯಾಸ ಇದೆ. ಅವತ್ತು ಬೇಕಂದರೆ ನೀವು ಏನು ಬೇಕಾದ್ರೆ ಮಾಡ್ಕೊಂಡು ವ್ಯಾಪಾರ ಮಾಡ್ಬೋದಾಗಿತ್ತು, ಬಟ್ ಇವತ್ತಿಗೆ ಆ ಥರ ಇಲ್ಲ. ಬಿಡದಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಮಾಡಿರ್ತಕ್ಕಂಥ ಪಟ್ಟಣ. ಆ ಬಿಡದಿ ಪ್ರಾಪರ್ ಬಿಡದಿ ನೋಡಿದಾಗ ನಿಮಗೆ ಓ ಬಿಡದಿ ಇದೇನಪ್ಪ ಹಿಂಗಿದೆ ಅನ್ನೋ ಸ್ಥಿತಿ ಇತ್ತು ಇವತ್ತವರೆಗೂ. ಅದಕ್ಕೆ ಎ ಮಂಜು ಅವರು ಕೂಡ ಸಹಕಾರ ಮಾಡಬೇಕಾಯ್ತು. ನಿನ್ನೆ ಏನು ಇವರು ಒತ್ತುವರಿ ಕಾರ್ಯ ಮಾಡಿದ್ದಾರೆ, ಅಲ್ಲಿ ಉಮೇಶ್ ಅವರ ಆದಿಯಾಗಿ ಇರ್ತಕ್ಕಂಥ ನಮ್ಮ ಎಲ್ಲ ಪುರಸಭಾ ಸದಸ್ಯರ ಅವ್ರ ಸ್ವಂತ ಆಸ್ತಿಯಲ್ಲಿ ಯಾವುದೂ ಇಲ್ಲ, ಅಥವಾ ಇವ್ರನ್ನ ತೆರವುಗೊಳಿಸ್ಬಿಟ್ಟು ಇವ್ರು ಯಾರೋ ಅಂಗಡಿಗಳು ಮಾಡ್ಕೊಳ್ಳೋವಂಥ ಹುನ್ನಾರನೂ ಕೂಡ ಅಲ್ಲಿಲ್ಲ. ಸಾರ್ವಜನಿಕರಿಗೆ ಅನುಕೂಲವಾಗಲಿ, ಇನ್ನಾದರೂ ಒಂದು ಬಿಡದಿ ಒಂದು ಸುಂದರ ಪಟ್ಟಣ ಆಗಲಿ ರೂಪುಗೊಳ್ಳಿ ಅನ್ನೋ ಒಂದು ಸದುದ್ದೇಶದಿಂದ ಇವತ್ತು ಈ ಕೆಲಸವನ್ನು ಮಾಡಿದ್ದಾರೆ. ಯಾರಿಗೋ ನಾಲ್ಕಾರು ಜನಕ್ಕೆ ತೊಂದರೆ ಆಗಿರ್ಬೋದು, ನಾವು ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೀವಿ. ಮತ್ತೆ ಅವ್ರಿಗೆ ಪುನರ್ವಸತಿ ನಿಜವಾದ ಫಲಾನುಭವಿಗೆ ಯಾರೋ ಅದನ್ನ ಬಾಡಿಗೆ ಕೊಡೋದು, ಇನ್ನೊಬ್ರು ಯಾರೋ ಬಾಡಿಗೆ ತಿನ್ನೋದು, ಡೈಲಿ ಕಲೆಕ್ಷನ್ ಮಾಡೋದು, ಐನೂರು ರೂಪಾಯಿ ಸಾವಿರ ರೂಪಾಯಿ ಕಲೆಕ್ಷನ್ ಮಾಡೋದು, ಈ ಥರದವ್ರಿಗೆಲ್ಲ ನಿಜವಾದ ಅಲ್ಲಿ ಯಾವ ಇರ್ತಾರೆ, ಆ ಬದುಕನ್ನು ಯಾರು ಕಟ್ಕೊಂಡಿದ್ದಾರೆ ಅವ್ರಿಗೆ ಪುನರ್ವಸತಿ ಕಲ್ಸ್ಕೊಡುವಂಥ ಕೆಲಸವನ್ನ ಬಾಲಣ್ಣವರೇ ಆಗಿರ್ಬೋದು, ನಮ್ಮ ತಂದೆಯವರಾದಂಥ ಸಿ ಎಂ ಲಿಂಗಪ್ಪ ಅವರೇ ಆಗಿರ್ಬೋದು ಮೊದಲಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಇದನ್ನ ಎ ಮಂಜು ಅವರು ಇದಕ್ಕೆ ದಯಮಾಡಿ ಸಹಕಾರ ನೀಡಬೇಕೇ ಹೊರತು ನಾನು ವಿರೋಧ ಮಾಡ್ತೀನಿ ಅನ್ನೋದ್ರಲ್ಲಿ ಅವ್ರು ಯಾವುದೋ ಒಂದು ದುರಾಲೋಚನೆ ಇಟ್ಕೊಂಡಿದ್ದಾರೆ. ದೂರಾಲೋಚನೆ ದೂರಾಲೋಚನೆ ಇರಬೇಕು, ದುರಾಲೋಚನೆ ಬೇಡ ಮಂಜುನಾಥ್ ಅವರೇ. ಸಹಕಾರ ಮಾಡಿ, ಅಭಿವೃದ್ಧಿ ಆಗ್ತಾ ಇದೆ ಬಿಡದಿ, ಸಹಕಾರ ಮಾಡಿ ನಿಮ್ಮ. ಯಾಕೆಂದ್ರೆ ನೀವು ಬಿಡದಿಗೆ ಬಂದಾಗ ಬಿಡದಿ ಹೆಂಗಿತ್ತು, ಇವಾಗ ಹೆಂಗಿದೆ, ನೀವು ಕಟ್ಟಿರ್ತಕ್ಕಂಥ ಮನೆ ಇವಾಗ ಆಧುನಿಕ ತಕ್ಕ ತಕ್ಕನೆ ಮನೆ ಕಟ್ಟಿರೋದು. ಮಧ್ಯದ ಮನೆನೇ ಅದೇ ಥರನೇ ಕಟ್ಕೊಬೋದಾಯ್ತಲ್ಲ. Because of ಅಭಿವೃದ್ಧಿ, ಅಭಿವೃದ್ಧಿ ಆಗಿ ಅದರಿಂದ ತಾನೇ ನೀವು ಈ ಥರ ಮನೆಗಳು ಕಟ್ಕೊಂಡಿರೋದು. ಅದೇ ರೀತಿ ಇನ್ನು ಇರ್ತಕ್ಕಂಥವ್ರು ಕೂಡ ಹೊರಗಡೆ ಬರ್ತಕ್ಕಂಥವ್ರು, ಈಗ ಬಿಡದಿಗೆ ಭಾಳಷ್ಟು ಜನ ಬರ್ತಾರೆ, ಹೊರಗಡೆ ದೇಶದಿಂದ ಬರ್ತಾರೆ, ರಾಜ್ಯಗಳಿಂದ ಬರ್ತಾರೆ. ಅವ್ರಿಗೆ ಬಿಡದಿ ಅಂದಾಗ ಒಂದು ಸುಂದರವಾದ ಒಂದು ಪಟ್ಟಣ ರೂಪುಗೊಳ್ಳಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಾಲಣ್ಣವರು, ನಮ್ಮೆಲ್ಲ ಪುರಸಭೆಯ ಸದಸ್ಯರುಗಳು ಸೇರಿ ನಮ್ಮ ಗ್ರೇಟರ್ ಬೆಂಗಳೂರಿನ ಎಲ್ಲ ನಿ- ನಮ್ಮ ನಿರ್ದೇಶಕರಿರ್ಬೋದು, ಅಧ್ಯಕ್ಷರಿರ್ಬೋದು, ಎಲ್ಲರೂ ಕೂಡ ಬಿಡದಿಯ ಒಂದು ಅಭಿವೃದ್ಧಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ನೀವು ಎಲ್ಲ ಸೇರಿ ಸಹಕಾರ ನೀಡಬೇಕು. ಮಂಜು ಅವ್ರಿಗೆ ಒಂದು ಕಿವಿ ಮಾತು, ಈ ವಿಚಾರದಲ್ಲಿ ತಾವು ಜೊತೆ ಕೈಗೂಡಿಸಿದ್ರೆ ಒಳ್ಳೆಯದು. ಇಲ್ಲಾಂದ್ರೆ ಅದನ್ನು ನೀವು ನಿಮ್ಮ ಇಷ್ಟ, ಅದು ನೀವು ಬ- ವಿರೋಧ ಪಕ್ಷ ವಿರೋಧ ಮಾಡಿ, ನಾವು ಆಡಳಿತದಲ್ಲಿದ್ದೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ. ಇದು ನಮ್ಮ ಧ್ಯೇಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.